ಇವನೇ ನರೇಶ್ ಅಂದಳಿ. ಓಲ್ಡ್ ಅಡ್ರೆಸ್ ಕೊಟ್ಟು ಲೋನ್ ಮಾಡೋದು ಸರ್. ಈಗ ಅವ ಅಡ್ರೆಸ್ ಇಲ್ಲ, ಎಲ್ಲೂ ಇಲ್ಲ. ಮತ್ತೆ ಈಗ ಜಾಮೀನು ಹಾಕ್ದಾರೆ ಇಬ್ಬರು ಫಾರಿನ್ ಗಿರಾಕಿ ಮಾರ್ರೆ. ಅದು ಒಂದು ಲೋನ್ ರಿಕವರಿ ದೊಡ್ಡ ತಲೆ ವಿಷಯ ಹೋಯ್ತು ಮಾರ್ರೆ.
ಎಂಥದ್ದು ಸೆಕ್ಯೂರಿಟಿ ಇಲ್ಲದೆ ಒಟ್ರಸಿ ಲೋನ್ ಕೊಡಿ. ಒಂದು ಪೆನ್ನಿಗೆ ಸೆಕ್ಯೂರಿಟಿ ಇರಲಿ ಅಂದೇಳಿ ದಾರ ಕಟ್ಟಿ ಇಡುತ್ತೆ. ಹಂಗಿಪ್ಪತ್ತಿಗೆ ಇಷ್ಟು ದೊಡ್ಡ ಲೋನು ಯಾವ ಸೆಕ್ಯೂರಿಟಿ ಮೇಲೆ ಕೊಟ್ರಿ?
ಸರ್, ಅದು ಶಿವಣ್ಣದ ಇನ್ಫ್ಲೂಯೆನ್ಸ್ ಲೋನ್ ಕೊಟ್ಟ ಸರ್. ಈಗ ಅವ್ರಿಗೆ ಕಾಲ್ ಮಾಡಿ ಕೇಂಡೆ ಸರ್, ನಂಗೆ ವಿಷಯನೇ ಗೊತ್ತಿಲ್ಲ ಅಂತಿದ್ರು ಅವ್ರು. ಅದನ್ನೂ ಫೇಕ್ ಮಾಡಿ ಸತ್ತಿದ್ದ ಮಾರ್ರೆ ಅವ. ಸಿಕ್ಲಿ ಕೈಕಾಲು ಮುರ್ದಾಗ್ತಿ ಅಂತಿದ್ರು ಅವ್ರೀಗ.
ಅದೆಲ್ಲ ಹೊಯ್ಲಿ, ಇಬ್ಬರನ್ನ ಜನ ರೆಡಿ ಮಾಡ್ಕೊಳ್ಳಿ, ನಾವು ಹುಡ್ಕೋ ಹೋಗಕ್ಕೆ. ರೆಡಿ ಇದ್ರವ್ರ ಬಂದ್ರಾ?
ಹಾಂ, ಅದು ಮಾಡಿ ಸರ್, ರೆಡಿ ಇದ್ರೆ ಹೊರಗಿದ್ರೆ ಕರ್ಕೊಬೋದು ಸರ್.
ಹಾಂ, ಕಳಿಸಿ ಕಳಿಸಿ.
ಸೊಂಟ ಮುರಿಕ ಸೊನಲ್ ಜಾಸ್ಕ.
ಶಬಾಷ್, ಜೀವ ಕೆಡ್ದೊಂದು ಮಾತಾಡ್ದೆ ಮಾರ, ಭಾರಿ ಖುಷಿ ಆಯ್ತು.
ಸರ್, ಅದು ನಾನಲ್ಲ ಸರ್, ಇವ.
ಸತೀಶ್ರ, ಎಂತ ಜನ ಏನ್ ಮಾಡಿರಿ ಮಾರ್ರ?
ನೀವೇ ಹೇಳೋದಲ್ಲ ಸರ, ಜೀವದ ಲಾಯಕ್ ಇರ್ಕ ಮಾತು ಕಡಕ್ ಆಡ್ಕಂದಳಿ. ಇವ ಆದರ್ಶ ಅಂದಳಿ, ಜೀವದ ಲಾಯಕ್ ಇದ್ದ. ಇವ ರಜತ್ ಅಂದಳಿ, ಮಾತು ಕಡಕ್ ಆಡ್ತ.
ಎಂತ ಮಾತಾಡ್ತೀರಿ ಮಾರ್ರ? ಅವ್ನ್ ಕಂಡ್ರೆ ಹೊಗೆ ಸೈಡ್ ಇಡು ಬಂದಾಗಿತ್ತ. ನಿಂಗೆ 18 ವರ್ಷ ಆಯ್ತನಾ?
ಹೌದು, 18 ವರ್ಷ ಆಯ್ತು. ಮೀಸಿ ಬೈಂತ್ ಮೊನ್ನೆ ಅಷ್ಟೇ ಬೋಳ್ಸದ್. ಬೇಕಾರ್ ಮುಂಡಿತ್ ಕಾಣಿ.
ಕಾಮ್ಗೆಂತ ಮಾರ, ಕೋಳಿ ಮುಂಡನ ಅದ? ಎಂತ ಜನೇನ್ ಮಾಡಿರಿ ಮಾರ, ಸಣ್ಣ ಗಂಡಿನ ಗಂಡ ಇದ್ದವ.
Sir, don't judge, don't book, only cover.
ಎಂತ ಅಂತ ನೀವ?
ಅದು ಹಂಗಲ್ಲ, ನಂಗೆ ಗೊತ್ತಿದ್ ಕೇಣಿ. Don't buy this book, it's only a cover.
ಅದ ಹಂಗಲ್ಲ ಮಾರ್ರೆ, ಜಡ್ಜ ಬುಕ್ ಬೈಯ ಕವರ್ ಅಲ್ಲ ಸರ.
ಎಂತ ಹೇಳ್ತ್ರಿ ಮಾರ್ರ, ಒಳ್ಳೆ ಗಾದಿ ಮಾತ್ರ ಲಗಡಿ ತೆದ್ಬಿಟ್ರಿ. Don't judge a book by its cover.
Sir, ಅದೆಲ್ಲ ಬೇಡ, ಯಾರ್ ಗಾಂಜಡಿ ಮೇಲ್ ಗುದ್ದಿ ಎಳ್ಕ ಬರ್ಕ್ ಹೇಳಿ.
ನಿಂಗೆ ಅಷ್ಟಪ್ಪ ಶಕ್ತಿ ಇತ್ತನ?
ಇತ್ತು, ಶಕ್ತಿ ಇತ್ತು. ಗಂಜಿ ಸಮ ಉಂಡದ್. ಅಬ್ಬಿ ಹೇಳಿದಳ್ ಗಂಜಿ ಉಂಡ್ರೆ ಶಕ್ತಿ ಬತ್ತಂದಳಿ.
ನಿಂಗೆ ಜೂ ಕೆಡ್ದಿದ್ ಮಾತಾಡೋಕ್ಕಾಗಂದಳಿ ದೊಡ್ಡರು ಯಾರು ಹೇಳಿಲ್ಲೇನಾ?
ಹೌದು, ಮೊನ್ನೆ ದೈದ್ ಮನೆಗೆ ಹುಟ್ಕತಿ ಬಂದಿತ್ತ, ದೈವ ಸಮಾ ಬೈದಿತ್ತ. ಜೀವಕ್ಕೆ ಹೆಚ್ಚಾದ್ ಮಾತಾಡೋಕಾಗಂದಳಿ ಸಮಾ ಬೈದಿತ್ತು.
ಎಂತ ಜನೇನ್ ಮಾಡಿರಿ ಮಾರ್ರೆ.
ಸರ, ನೀವೆಂತ ಟೆನ್ಷನ್ ತಕೊಂಬೇಡಿ, ನಮ್ಮ ಬಡ್ಡಿ ಅವರೆಲ್ಲ ಇವರೇ ಡೀಲ್ ಮಾಡಿ ಕೊಡುದ, ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಿ. ಒಳ್ಳೆ ಇದ್ರು ಹುಡುಗ್ರು, ನೀವೆಂತ ಟೆನ್ಷನ್ ತಕೊಂಬೇಡಿ.
ನನಗೆ ನೀವಿಬ್ರು ಎದೆ ಉಪ್ಸಿ ನಿಂತ್ಕೊಂಬುದು ಬೇಡ, ಕೆಲಸ ಮಾಡಿ ಕೊಟ್ರೆ ಸಾಕು.
ಅಯ್ಯ ಅಬ್ಬ್ಯ ಸರ್, ಒಂಚೂರು ಲೇಟ್ ಹೇಳಿ ಉಸಿರು ಕಟ್ಟಿ ಸತ್ತೇ ಹೋತಿತ್ತಲ್ಲ ಸರ್. Thanks sir.
ಕಾಣಿ, ಇವನೇ ನರೇಶ, ಇವನ್ ನಂಗೆ ಹಿಡ್ಕೊಡ್.
ಏ, ಅವ ಕೈ ತೋರ್ಸತಿ ಹಿಡ್ಕೊಂಬದ್ಲು ಫೋಟೋ ತೆಗಿತೆ ಕೂಕೊಂಡಿರ್ ಮಾರೆ.
ಹೌದು ಮಾರ.
ಎಂತದ ಎಂತ ಮಾತಾಡ್ತಿದ್ರಿ?
ಎಂತಿಲ್ಲ.
ಎಂತಿಲ್ಲ ಸರ್.
ನನಗೆ 15 ದಿನ ಚಾರ್ಜ್ ಇಪ್ಪದು, ನಿಮಗೆ ಒಂದು ವಾರ ಟೈಮ್ ಕೊಡ್ತಿ, ಅಷ್ಟರೊಳಗೆ ಹಿಡ್ಕೊ ಬಂದು ಕೊಡಿ.
ಸರ್, ನೀವೇನು ಹೆದರ್ಬೇಡಿ, ನಿಮ್ಮ ಕೆಲಸ ಆಯ್ತಂತ ತಿಳ್ಕಣಿ.
ಸರಿ, ಮೊದಲು ಹೇಳೋದು ಕೆಲಸ ಮುಗಿಸಿ ಮತ್ಕಾಂಬ.